ನಮ್ಮ ಒಂದು ಎಲ್ಲ ಸುರುಕೆ ವಾರ್ನಿಂಗ್ ಮಂತಿತ್ತು, ಅಧ್ಯಕ್ಷರಿಗೆ ವಾರ್ನಿಂಗ್ ಮಂತಿತ್ತು, ಇಂಚ ಇಂಚ ಆಪುಂಡು, ರೆಡಿ ಉಲ್ಲೆರ್, ರೆಡಿ ಉಲ್ಲೆರ್. ಉಗ್ಲು ಮುಗ್ಲು ಮಲ್ತೇನೆ ಮಲ್ತದೆ ಕೇಸ್ ಮಲ್ತೊಂದು ಒಂದು ಅಂದು ಗೊತ್ತು ಎಫ್ಐಆರ್ ಹಾಕಿದ್ದಾರೆ. ಖಾಲಿ ಒಂದು ಗಂಟೆದ ಮೇಲೆ ಆಯ್ತು, ಫುಲ್ಲು ಸ್ಟೇಷನ್ ಫುಲ್ ಕಾಂಗ್ರೆಸ್ ಅಲ್ಲಿ, ಫುಲ್ ಕಾಂಗ್ರೆಸ್ ಅಲ್ಲಿ ಇರ್ತದೆ. ನಮ್ಮ ಮುರಣಿ ಪುನಃ ನಮ್ಮ ಇತ್ತು, 10 15 ಜನ ಇತ್ತು. ಅದೇ ಈಗ ಗೊತ್ತಾ?
ಪುತ್ತೂರು ವಿಧಾನಸಭಾ ಕ್ಷೇತ್ರದ ಈ ಒಂದು ಪ್ರದೇಶದಲ್ಲಿ ಕಳೆದ ಸುಮಾರು ದಿನಗಳಿಂದ ಒಂದು ರೀತಿಯ ಯಾವಾಗ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಶಾಸಕರ ಆಯ್ಕೆಯಾಗಿ ಆ ನಂತರದ ದಿನಗಳಿಂದ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು, ವಿಶೇಷವಾಗಿ dakshinakannada ಜಿಲ್ಲೆಯಾದ್ಯಂತ ನಮ್ಮ ಹಿಂದೂ ಸಂಘಟನೆಗಳನ್ನ ದಬ್ಬಾಳಿಸುವಂಥದ್ದು ಮತ್ತು ಹಿಂದೂ ಯುವಕರನ್ನ ಗಡಿಪಾರು ಮಾಡುವಂಥದ್ದು, ಈ ರೀತಿಯ ಬೇರೆ ಬೇರೆ ಪ್ರಕ್ರಿಯೆಗಳನ್ನ ಕಾಂಗ್ರೆಸ್ಸಿನ ಕುಮ್ಮಕ್ಕಿನ ಮುಖಾಂತರ ನಿರಂತರವಾಗಿ ಜಿಲ್ಲೆಯಲ್ಲಿ ಮಾಡ್ತಿರುವುದನ್ನ ನಾವು ಅನೇಕ ಬಾರಿ ಕಂಡಿದ್ದೇವೆ. ಇವತ್ತು ವಿಶೇಷವಾಗಿ ಪುತ್ತೂರಲ್ಲಿ ನಮ್ಮ ಇಲ್ಲಿಯ ಕಾಂಗ್ರೆಸ್ನ ಶಾಸಕರ ಒಂದು ರೀತಿಯ ದಬ್ಬಾಳಿಕೆ ನಮ್ಮ ಕಾರ್ಯಕರ್ತರ ಮೇಲೆ ಮಾಡುವಂತದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಇದರ ಪರಿಣಾಮ ಮೊನ್ನೆ ನಮ್ಮ ಜಯಾನಂದರ ಮನೆಗೆ ಅವರ ಮೇಲೆ ದಬ್ಬಾಳಿಕೆ ಮಾಡುವ ರೀತಿಯಲ್ಲಿ ಚೆಂಡೆ ಮತ್ತು ಇನ್ನಿತರ ಯುವಕರನ್ನ ಎತ್ಕೊಂಡು ಬಂದು ಇಲ್ಲಿ ಅವರ ಮೇಲೆ ಸವಾರಿ ಮಾಡುವಂತ ಕೆಲಸವನ್ನು ಅವರ ಮೇಲೆ ಹಲ್ಲೆ ಮಾಡುವ ರೀತಿಯಲ್ಲಿ ಅವರೆಲ್ಲ ಬಂದಿದ್ರು. ಒಬ್ಬ ಸಾಮಾಜಿಕ ಜಾಲತಾಣದ ನಮ್ಮ ಜಿಲ್ಲೆಯ ಪದಾಧಿಕಾರಿಯಾಗಿ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳ ಬಗ್ಗೆ ಆಗಿರ್ಬೋದು ಅಥವಾ ಶಾಸಕರ ಬಗ್ಗೆ ಆಗಿರ್ಬೋದು, ಅದನ್ನು ಪ್ರಶ್ನೆ ಮಾಡುವ ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಮ್ಮ ಜಯಾನಂದರು ಮಾಡಿದ್ದಾರೆ. ಮತ್ತು ಭಾರತೀಯ ಜನತಾ ಪಾರ್ಟಿ ಒಬ್ಬ ಅಧಿಕೃತ ಸಾಮಾಜಿಕ ಜಾಲದ ಸದಸ್ಯನಾಗಿ ಅವರು ಮಾಡಿರುವಂತಹ ಕರ್ತವ್ಯವನ್ನು ನಿಭಾಯಿಸ್ತಿದ್ದಾರೆ. ಅವರಿಗಿರುವಂತದ್ದು ಅಕಸ್ಮಾತ್ ಅವರಿಗೆ ಏನಾದ್ರೂ ಉತ್ತರ ಕೊಡಬೇಕಿತ್ತು, ಅದೇ ಸಾಮಾಜಿಕ ಜಾಲದಲ್ಲಿ ಅವರಿಗೆ ಈ ರೀತಿಯ ಅನುದಾನ ಬಂದಿದೆ, ಈ ರೀತಿಯ ಅಭಿವೃದ್ಧಿ ಕೆಲಸ ಆಗ್ತಾ ಅಂತ ಅವರಿಗೆ ಕೊಡಬಹುದಿತ್ತು. ಅದರ ಬದಲಾಗಿ ಯಾರು ಪ್ರಶ್ನೆ ಮಾಡ್ತಾರೆ ಅವರ ಹೋರಾಟವನ್ನ ದಬ್ಬಾಳಿಕೆ ಮಾಡುವಂತದ್ದು ಇದು ಶಾಸಕರ ಅವರ ಕಾರ್ಯವೈಖರಿಯನ್ನು ತೋರಿಸ್ತದೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಜನ ಉತ್ತರ ಕೊಡ್ತಾರೆ. ನಾವು ಪೂರ್ತಿಯಾಗಿ ಜಯಾನಂದರ ಒಟ್ಟಿಗೆ ಇದ್ದೇವೆ ಮತ್ತು ಭಾರತೀಯ ಜನತಾ ಪಾರ್ಟಿಯ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವಂತಹ ಎಲ್ಲಾ ಕಾರ್ಯಕರ್ತರನ್ನ ಅವರ ಬೆಂಗಾವಲಾಗಿ ನಿಲ್ಲುವುದು ಬಿಜೆಪಿಯ ಜಿಲ್ಲಾಧ್ಯಕ್ಷನಾಗಿ ಮತ್ತು ಜಿಲ್ಲೆಯ ಬಿಜೆಪಿ ಖಂಡಿತ ಅವರೊಟ್ಟಿಗೆ ಇರ್ತದೆ. ಇವತ್ತು ನಾವು ಅವರ ಮನೆಗೆ ಬಂದಿದ್ದೇವೆ. ನೋಡುವಾಗ ತುಂಬಾ ಬೇಸರ ಆಗ್ತದೆ. ಯಾಕಂದ್ರೆ ಒಂದು ಸಾಂಸಾರಿಕ ಜೀವನ ನಡೆಸುವ ಮನೆಗೆ, ಅವರ ಮಕ್ಕಳ ಸಣ್ಣ ಸಣ್ಣ ಮಕ್ಕಳಿರುವಂತಹ ಈ ಒಂದು ಮನೆಗೆ, ಅವರ ಹೆಂಡತಿ ತಾಯಿ ಇರುವ ಮನೆಗೆ ಇವರೊಬ್ರು ಶಾಸಕರಿಗೆ ಅರ್ಥ ಆಗುದಿಲ್ವಾ? ಶಾಸಕರಾಗಿ ಅವರ ಕಾರ್ಯಕರ್ತರನ್ನ ಈ ರೀತಿ ಒಂದು ಸಾಂಸಾರಿಕ ಜೀವನ ಮನೆ ಮಾಡುವ ಮನೆಗೆ ನುಗ್ಗಿ ದಬ್ಬಾಳಿಕೆ ಮಾಡುವಂತದ್ದು ಅವರು ಈ ಕ್ಷೇತ್ರದಲ್ಲಿ ಜನರನ್ನ ಯಾವ ರೀತಿ ನೋಡ್ಕೊಳ್ತಾರೆ ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ ಆಗಿದೆ. ನಾವು ಪೂರ್ತಿಯಾಗಿ ನಮ್ಮ ಜಯಾನಂದರ ಒಟ್ಟಿಗೆ ಇದ್ದೇವೆ. ಮುಂದೆ ಕೂಡ ನಮ್ಮ ಇಲ್ಲಿಯ ಸ್ಥಳೀಯ ನಾಯಕರು ಅಥವಾ ಇಲ್ಲಿಯ ಜನಪ್ರತಿನಿಧಿಗಳು ಶಾಸಕರು ಮಾಡುವಂತ ಕಾರ್ಯವೈಖರಿ ಬಗ್ಗೆ ಪ್ರಶ್ನೆ ಮಾಡುವುದನ್ನು ನಿಲ್ಲಿಸ್ತೇವೆ ಎನ್ನುವ ಭ್ರಮೆ ಅವರಿಗೆ ಬೇಡ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಕೂಡ ಈ ಒಂದು ಹೋರಾಟ ಪ್ರತಿಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ಖಂಡಿತ ಹೋರಾಟ ಮಾಡ್ತದೆ. ಮುಂದಿನ ದಿನಗಳಲ್ಲಿ ಅವರಿಗೆ ಜನರೇ ಉತ್ತರ ಕೊಡ್ತಾರೆ ಎನ್ನುವ ಮಾತನ್ನ ಇಲ್ಲಿ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಜೊತೆಗೆ ಅಧಿಕಾರಿಗಳು ಕೂಡ ಹಾಗೆ, ಅವರು ಒಂದು ಪಾರದರ್ಶಕವಾಗಿ ಈಗಾಗಲೇ ಎಫ್ಐಆರ್ ಮಾಡಿದ್ದಾರೆ. ಆದ್ರೆ ಯಾವಾಗ ಜಾಮೀನು ಇಟ್ಕೊಂಡು ಹೊರಗೆ ಬಂದಿದ್ದಾರೆ, ಬಂದ ತಕ್ಷಣ ಮತ್ತೆ ಸವಾರಿ ಮಾಡುವಂತ ಕೆಲಸ ಮಾಡಿದ್ದಾರೆ. ನಾನು ಪೊಲೀಸ್ ಇಲಾಖೆಗೆ ಹೇಳಿಕ್ಕೆ ಇಚ್ಛೆ ಪಡ್ತೇನೆ, ಪೊಲೀಸ್ ಇಲಾಖೆಯವರು ತಕ್ಷಣ ಈ ರೀತಿಯ ದಬ್ಬಾಳಿಕೆ ಮಾಡುವವರನ್ನು ಮತ್ತೆ ಕರೆಸಿ ಏನಾದ್ರೂ ಅವರಿಗೆ ಬುದ್ಧಿ ಮಾತು ಹೇಳದಿದ್ರೆ ಮುಂದೆ ಆಗುವಂತ ಅನಾಹುತ ಕೂಡ ಈ ಜಿಲ್ಲೆಯಲ್ಲಿ ನಮ್ಗೆ ತುಂಬಾ ತೊಂದರೆ ಕೊಡುವಂತದನ್ನು ನಾವು ಸಾಕಷ್ಟು ಘಟನೆಗಳಲ್ಲಿ ನೋಡಿದ್ದೇವೆ. ನಮ್ಮ ಕಾರ್ಯಕರ್ತರ ಬಗ್ಗೆ ಏನಾದ್ರೂ ತೊಂದರೆ ಆದ್ರೆ ನಾವು ಖಂಡಿತವಾಗಿ ಪಾರ್ಟಿ ಯಾವ ಕಾರಣಕ್ಕೂ ಬಿಟ್ಟು ಕೊಡೋದಿಲ್ಲ. ಜಾಗೃತೆಯಲ್ಲಿ ಅವರು ಮಾಡುವಂತ ಎಲ್ಲ ಅಭಿವೃದ್ಧಿ ಕೆಲಸಕ್ಕೆ ನಮ್ದು ಸಹಕಾರ ಇದೆ. ಆದ್ರೆ ದಬ್ಬಾಳಿಕೆ ಮಾಡೋದಕ್ಕೆ ಯಾವುದಕ್ಕೂ ನಮ್ಮ ಸಹಕಾರ ಇಲ್ಲ. ನಾವು ಅದನ್ನು ಎದುರಿಸ್ತೇವೆ. ಭಾರತೀಯ ಜನತಾ ಪಾರ್ಟಿ ಸಂಘಟಿತವಾಗಿ ಹೋರಾಟ ಮಾಡ್ತೇವೆ.